Hi friends, ಎಲ್ರಿಗೂ ನಮಸ್ಕಾರ. ಇವತ್ತು ಡೇ 41. ಎಸ್, 90 ಡೇಸ್ ಚಾಲೆಂಜಲ್ಲಿ 41 ಡೇಸ್ ನೋಡಿ. ಆ್ಯಕ್ಚುಲಿ ನಾನು ಊರಿಗೆ ಹೋಗಿದ್ದೆ. ಊರಿಗೆ ಹೋಗಿ ಬಂದೆ, ಎಷ್ಟು ಒಂದು ವೀಕ್ ಆಗಿತ್ತು ನೋಡಿ ಆಲ್ಮೋಸ್ಟ್. ಆ್ಯಕ್ಚುಲಿ ಊರಲ್ಲಿ ಸ್ವಲ್ಪ ಎಮರ್ಜೆನ್ಸಿ ಕೆಲಸ ಇತ್ತು, ಅದಕ್ಕೋಸ್ಕರ ಹೋಗಿದ್ದೆ. ಬಟ್ ಇವತ್ತು ನಾನು ಸರ್ಕ್ಯೂಟ್ ಎಕ್ಸಸೈಸ್ ಮಾಡ್ಕೊತೀನಿ ಫುಲ್ ಎಲ್ಲ ಹಾಲು. ಬಟ್ ಅಲ್ಲಿ ಊರಲ್ಲಿ ಆ್ಯಕ್ಚುಲಿ ತುಂಬ ಮಾಡ್ತಾಯಿದ್ದೆ ನಾನು ನೋಡಿ. ಒಂದು ವಾಚಲ್ಲಿ ಆ್ಯಕ್ಚುಲಿ ಫಸ್ಟ್ ಟೈಮ್ ನಾನು 59,990 ಕ್ಯಾಲ್ರೀಸ್ ಸ್ಟೆಪ್ಸ್ ಆಗಿತ್ತು ನೋಡಿ. Almost 59,990, 99, almost 60,000 steps ಮಾಡಿದ್ದೆ ನೋಡಿ. ಒಂದು 2,000 ಕ್ಯಾಲ್ರಿ ಬರ್ನ್ ಆಗಿತ್ತು. ಅಷ್ಟು ಕೆಲಸ ಆ ಕಡೆ ಈ ಕಡೆ ಓಡಾಡೋದು ಅಷ್ಟೊಂದಾಗಿತ್ತು ನೋಡಿ. ಯಪ್ಪ, ಸಿಕ್ಕಾಪಟ್ಟೆ. ಆಮೇಲೆ ಬರ್ನ್ ಅಲ್ವಾ, ಅಲ್ಲಿ ಊರಲ್ಲಿ ಬಿಸಿಲು ಸಿಕ್ಕಾಪಟ್ಟೆ ನೋಡಿ, ನೆಕ್ಸ್ಟ್ ಲೆವೆಲ್ ಇತ್ತು. ಎಲ್ಲೇ ಹೋದರೂ ಎಕ್ಸಸೈಸ್ ಮಾಡ್ತಾ ಇರ್ತಿದ್ದೆ. ಬಟ್ ಅಲ್ಲಿ ಇದೊಂದು ಸಿಕ್ಕಾಪಟ್ಟೆ ಬರೀ ಕಾರ್ಡಿಯೋ ಎಕ್ಸಸೈಸ್ ಆಗೋಯ್ತು. ಅದಕ್ಕೆ ನಾನು ವೆಯ್ಟ್ ಟ್ರೈನಿಂಗ್ ಮಾಡಿರಲಿಲ್ಲ, ಇಲ್ಲಿ ವೆಯ್ಟ್ ಟ್ರೈನಿಂಗ್ ಮಾಡ್ತಾಯಿದ್ದೀನಿ. ಇವತ್ತು ಸರ್ಕ್ಯೂಟ್ ಮಾಡ್ಕೊತೀನಿ. ಅಲ್ಲಿ ಊರಲ್ಲಿ ಆದ್ರೂ ಏನಾದರೂ fitness ಮಾಡಿದ್ದೀನಿ. ಅದಕ್ಕೆ ನೋಡಿ ಬಂದ ಕೂಡಲೇ ಚೆಕ್ ಮಾಡ್ತೀನಿ ವೆಯ್ಟು 3 kg, 2.5 kg ಹೋಗಿತ್ತು ನೋಡಿ. ಎಸ್, ಅದಕ್ಕೆ ಹೇಳೋದು ಆರೋಗ್ಯವಾಗಿರಬೇಕು, ಆರೋಗ್ಯಕರ ಆಹಾರ ತಿನ್ನಬೇಕು, ಫಿಟ್ಟಾಗಿರಿ, ಎಲ್ಲೇ ಹೋದರೂ ಎಕ್ಸಸೈಸ್ ಮಾಡಿ, ಏನಾದರೂ ಫಿಸಿಕಲ್ ಆ್ಯಕ್ಟಿವಿಟಿ ಇರಬೇಕು ನೋಡಿ ಅಂತ. ಸ್ಮಾರ್ಟ್ ವಾಚ್ ಹಾಕ್ಕೊಂಡಿದ್ನೆಲ್ಲ, ಅದು ನೋಡ್ತಾ ಇದ್ದೆ ನಾನು ಅದರಲ್ಲಿ ಒಂದು ವಾರ ನೋಡಿ. ಅದಾದ ನಂತರ ಮತ್ತೆ ಬ್ಯಾಕ್ ಎಕ್ಸಸೈಸ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಸರ್ಕ್ಯೂಟ್ ಮಾಡ್ಕೊತೀನಿ. ಫಸ್ಟ್ ಬಂದುಬಿಟ್ಟು ಪುಲ್ ಅಪ್ ನೋಡಿ, ಪುಲ್ ಅಪ್ ಮಾಡೋದು ನೋಡಿ. ಸ್ವಲ್ಪ ಆ್ಯಕ್ಚುಲಿ ನನಗೆ ತುಂಬ ಈಸಿ ಅನಿಸ್ತು. ಅಂದರೆ ಒಂದು 2-3 kg ಸಣ್ಣ ಆಗಿಬಿಟ್ಟಿದೆ ನೋಡಿ, ಅದು ನನಗೆ ಆ ಫೀಲ್ ಗೊತ್ತಾಗುತ್ತೆ ನೋಡಿ. ನಿಮ್ಗೆ ಯಾವಾಗಾದರೂ ವೆಯ್ಟ್ನ ಕಮ್ಮಿ ಆದಾಗ ಅದು ಪುಲ್ ಮಾಡಿದಾಗ ಗೊತ್ತಾಗುತ್ತೆ ನೋಡಿ, ಎಷ್ಟು ಈಸಿ ಅನಿಸ್ತು ನನಗೆ ಅದು. ಬಟ್ ಅದು ಅಷ್ಟು ಸ್ಟ್ರಗಲ್. ಯಾವಾಗಲೂ ಬಾಡಿ ವೆಯ್ಟ್ ಐಡಲ್ ಆಗಿ ಸ್ವಲ್ಪ ಕಮ್ಮಿ ಆಗಿಬಿಟ್ರೆ ನಿಮಗೆ ಜಿಂಕೆ ಥರ ಎಗರಾಡ್ಬಿಡ್ತಾರೆ ನೋಡಿ, ಅಷ್ಟು ಖುಷಿ. ಅಂದರೆ ಫಿಟ್ಟಾಗಿರಬೇಕು ಅಂತ ನೋಡಿ. ಎಸ್, ಪುಲ್ಲಪ್ ಆಯಿತು. ಹಾಗೆ ಲ್ಯಾಟ್ ಪುಲ್ ಡೌನ್ ನೋಡಿ ಇಲ್ಲೇ. ಎಸ್, ಕಂಫರ್ಟಬಲ್ ವೆಯ್ಟ್ ಹಾಕೊಳ್ಳಿ, ಕರೆಕ್ಟಾಗಿ ಮಾಡಿ. ತುಂಬ ಜನ ನೋಡಿ ಇದು ಫೋರ್ ಆರ್ಮ್ಸ್ ವರ್ಕ್ ಆಗುತ್ತೆ ಅಂತೀರಾ. ಅದು ಫೋರ್ ಆರ್ಮ್ಸ್ ಅಂದರೆ ಗಟ್ಟಿಯಾಗಿ ಇಟ್ಕೊಂಡ್ರೆ ಫೋರ್ ಆರ್ಮ್ಸ್ ವರ್ಕ್ ಆಗುತ್ತೆ. ಜಸ್ಟ್ ತಮ್ಮ ಕರೆಕ್ಟಾಗಿ ಇಟ್ಕೊಳ್ಳಿ, ತಮ್ಮ ಹೊರಗಡೆ ಇಟ್ಕೊತೀರಾ, ಕರೆಕ್ಟಾಗಿ ಇಟ್ಕೋಬೇಕು, ಹೊರಗಡೆ ಲಾಕ್ ಅದು. ಬಟ್ ಕಮ್ಮಿ ಗ್ರಿಪ್ಪಲ್ಲಿ ಇಟ್ಕೋಬೇಕು ನೋಡಿ, ತುಂಬ ಕಮ್ಮಿ, ಲೈಟಾಗಿ. Yes, full breathe out, slow breathe in. Lats ನೋಡಿ, ಬ್ಯಾಕ್ ಮೇಲೆ lats muscle. Full breathe out, slow breathe in. Muscle ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಸ್ಲೋ ಆಗಿ ಮಾಡಿ.
ಎಸ್, ಊರ್ದು ನೋಡಿ ಸಿಕ್ಕಾಪಟ್ಟೆ ಬಿಸಿಲು ಇದೆ ಅಲ್ವಾ, UK ಉತ್ತರ ಕರ್ನಾಟಕ ನೋಡಿ ಸಿಕ್ಕಾಪಟ್ಟೆ ಇದೆ. ಅದನ್ನು ಅಪ್ಲೋಡ್ ಮಾಡ್ತೀನಿ ವಿಡಿಯೋ ನೋಡಿ. ಅಲ್ಲೆಲ್ಲ ನನಗೆ ಸ್ವಿಮ್ಮಿಂಗ್ ಮಾಡೋಕ್ಕೆ ಹೋಗಿದ್ದೆ, ಅಲ್ಲೊಂದು ಸ್ವಲ್ಪ ಕೈ ಇಂಜುರಿ, ಅಂದರೆ ಹೋಗಿ ಎಗರಕ್ಕೆ ಹೋಗಿ ಶೋಲ್ಡರ್ ಸ್ವಲ್ಪ ನೋವು ಮಾಡ್ಕೊಂಬಿಟ್ಟಿದ್ದೆ. ಚೆಸ್ಟ್ ಲೈನ್ ನೋಡಿ ಇವಾಗ. ಎಸ್, ಲೈಟಾಗಿ ಮಾಡ್ಕೊಂಡು ಚೆಸ್ಟ್ ಅದೇ ನೋಡಿ. ಸ್ವಿಮ್ಮಿಂಗ್ ಅದಂದರೆ ಅಲ್ಲಿ ಹೊಳೆ ಇದೆ, ಹೊಳೆ ಹೋಗಿ ಎಗರದೆ, ಎಗರ್ಬೇಕಾದ್ರೆ ಆ ಶೋಲ್ಡರ್ ಕಮ್ಮಿ ನೀರು, ಬಟ್ ಹಿಂಗೆ ಎಗರದೆ ಅದು ಶೋಲ್ಡರ್ ಸ್ವಲ್ಪ ಹಿಡ್ಕೊಂಬಿಟ್ಟಿತ್ತು ಅದು. ಅದೊಂದು ಒಂದು ವಾರ ಅಲ್ಲಿ ಕ್ರಿಕೆಟ್ ಆಡೋಣ ಅಂತ ಇದ್ದೆ, ಅಲ್ಲೂ ಆಗಲಿಲ್ಲ ನೋಡಿ. ಸುಮ್ಮನೆ ಬೇರೆ ಬೇರೆ ಮಾಡಿಕೊಂಡು. ಬಟ್ ನೋಡಿ ಅದು ಆ್ಯಕ್ಚುಲಿ ಮತ್ತೆ ಬ್ಯಾಕ್ ರೆಡಿ ಆದೆ ನೋಡಿ. ನೋಡಿ ಕೆಲವೊಬ್ಬರಿಗೆ ಇಂಜುರಿ ನೋಡಿ ಹೇಳೋದು ನೋಡಿ, ಫಿಟ್ಟಾಗಿದ್ದರೆ ಸಿಕ್ಕಾಪಟ್ಟೆ ಅದು ಯಾವ ಲೆವೆಲ್ಗೆ ಅಂದರೆ ಕೈ ಎತ್ತಾಗ ಹಿಂದ್ಗಡೆ ಮುಟ್ಟೋಕ್ಕಾಗಿ ಸಹಿತ ಸರಿಯಾಗಿ ತೊಗೊಳಕ್ಕಾಗ್ತಾ ಇರಲಿಲ್ಲ ನನಗೆ. ಒಂದು ಸತಿ ಬೈಕಿಂದ ಬಿದ್ದುಬಿಟ್ಟು ಶೋಲ್ಡರ್ ಹೋಗಿತ್ತು, ತಿರ್ಗಾ ಪ್ರಾಬ್ಲಮ್ ತುಂಬ ನೋವಾಗ್ಬಿಟ್ಟಿತ್ತು ನೋಡಿ, ನನಗೆ ಲಿಫ್ಟ್ ಮಾಡೋಕೆ ಕಷ್ಟ ಆಗ್ತಾಯಿತ್ತು ನೋಡಿ. ಅದಕ್ಕೆ ಫಿಟ್ಟಾಗಿದ್ದರೆ ನಿಮಗೆ injury chances ಕಮ್ಮಿ, ಬೇಗ ರಿಕವರಿ ಆಗುತ್ತೆ ನೋಡಿ. ಇವಾಗ ನೋಡಿ ಎಕ್ಸಾಂಪಲ್, ಇವಾಗ ನಾನು ಫಿಟ್ಟಾಗಿದ್ದೀನಿ, ಅಲ್ಲಿ ಬಿದ್ದಿದ್ದೀನಿ, ಬೇರೆ ಯಾರೂ ಫಿಸಿಕಲ್ ಆ್ಯಕ್ಟಿವಿಟಿ ಇಲ್ಲ, ಏನೂ ಇಲ್ಲ ಅಂದ್ಕೊಳ್ಳಿ, ಏನಾದರೂ ಆದರೆ ತುಂಬ ಟೆಕ್ ಟೈಮ್ ತೊಗೊಳುತ್ತೆ. ಕೆಲವೊಬ್ಬರು ಟೈಮ್ ತುಂಬ ವರ್ಷಾನುಗಟ್ಟಲೆ ಇರುತ್ತೆ, ಕೆಲವೊಬ್ಬರಿಗೆ ಬೇಗ ನೋಡಿ ನೋಡಿ ತಿರ್ಗಾ ಬಂದು ಆರಾಮಾಗಿ ಮಾಡ್ತಾಯಿದ್ದೀನಿ. ಅದು ಕಂಫರ್ಟಬಲ್ ತುಂಬ. ಶೋಲ್ಡರ್ ಅಷ್ಟು ನೋವಿತ್ತು, ಹಿಂಗೆ ಕೈ ಸ್ಟ್ರೆಚ್ ಮಾಡೋಕ್ಕಾಗ್ತಾಯಿರಲ್ಲ ನೋಡಿ, ಹಿಂದ್ಗಡೆ ಸುಮ್ಮನೆ ಇಷ್ಟೇ ಮೂಮೆಂಟ್ ಇಷ್ಟೇ ಇತ್ತು. ಅದಕ್ಕೆ ನೋಡಿ fitness ಎಷ್ಟು ಕಾಪಾಡುತ್ತೆ ಅಂದರೆ ನಿಮಗೆ ನೋಡಿ, ಫಿಟ್ಟಾಗಿರೋರ್ಗೂ ಮತ್ತು fitness ಇರಲಾರ್ದವ್ರಿಗೆ ತುಂಬ ಡಿಫ್ರೆನ್ಸ್ ಏನು ಅಂತ ಗೊತ್ತಾಗುತ್ತೆ ನೋಡಿ. ಅದಕ್ಕೆ exercise ಮಾಡಬೇಕು. Exercise ಮಾಡಿ ದಯವಿಟ್ಟು. Exercise ಮಾಡಿದ್ರೇ ಮಸಲ್ ಮಾಸ್ ಇನ್ಕ್ರೀಸ್ ಆಗುತ್ತೆ, ನಿಮ್ಮ ಬೋನ್ ಸ್ಟ್ರೆಂತ್ ತುಂಬ ಚೆನ್ನಾಗಿರುತ್ತೆ. ನಿಮ್ಮದು ಮಸಲ್ ಮಾಸ್ ಚೆನ್ನಾಗಿತ್ತು ಅಂದ್ಕೊಳ್ಳಿ, ಮಸಲ್ ಸ್ಟ್ರೆಂತ್ ಇತ್ತು ಅಂದ್ಕೊಳ್ಳಿ, ನಿಮಗೆಲ್ಲ ಸಪೋರ್ಟ್ ಮಾಡುತ್ತೆ. ನೀವು ಫಿಟ್ಟಾಗಿದ್ದರೆ ನೋಡಿ ಎಕ್ಸಾಂಪಲ್, ತುಂಬ ಜನ ಕೆಲವರು ಬಾತ್ರೂಮಲ್ಲಿ ಬೀಳ್ತಾರೆ, ಬಿದ್ದ injury chances ಜಾಸ್ತಿ ಅವ್ರಿಗೆ. ಇವಾಗ ನಾನು ಬಿದ್ದಿದ್ದೀನಿ, ನಾನು ಬಿದ್ದರೆ ಕಮ್ಮಿ, ನಾನು ಬಿದ್ದಿದ್ದೀನಿ ಬಾತ್ರೂಮಲ್ಲಿ, ಬಟ್ ನೋಡಿ ಅದು ಜರುಗುತ್ತೆ ನೋಡಿ. ಅದಕ್ಕೆ ಕೆಲವೊಂದು ಟೈಮ್ ಅದಕ್ಕೆ ನೋಡಿ ಇಲ್ಲೆಲ್ಲ ಹಳೆ ಮನೆ ಇತ್ತು ಅವಾಗದು. ಬಟ್ ನೋಡಿ ಇದು ನೋಡಿ ತುಂಬ ನನಗೆ ಎಷ್ಟು ನೋಡಿ ನನಗೆ ಇಂಜುರಿ ಆಗಿ ಫುಲ್ ಕೈ ಎತ್ತಕ್ಕಾಗ್ತಾ ಇರಲಿಲ್ಲ. ಶೋಲ್ಡರ್ ಪ್ರೆಸ್ ಆಯಿತು ನೋಡಿ, ಕಾಂಟ್ರಾಕ್ಟಲ್ಲೇ ಮಾಡೋದು. ಇದು ಬೈಸೆಪ್ಸ್ ಕಾಲ್ ನೋಡಿ, ಸುಮ್ಮನೆ ಲೈಟಾಗೆಲ್ಲ ಮಾಡ್ಕೊತಾ ಇದ್ದೀನಿ. ಅದೇ ಹೇಳ್ತಾರೆ, fitness fit injury chances ಕಮ್ಮಿ ತುಂಬ. ಫಿಟ್ಟಾಗಿರೋರ್ಗು ನೋಡಿ, ಫಿಟ್ಟಾಗಿರೋರ್ಗು ಆಮೇಲೆ fitness ಇರಲಾರ್ದವ್ರಿಗೂ ಡಿಫ್ರೆನ್ಸ್ ಇದೆ ನೋಡಿ. ನೋಡಿ ಇಂಜುರಿ ಆಗಿ ಅಂದರೆ ಪೇಯ್ನ್ ತುಂಬ ಇತ್ತು, ಹಿಂದ್ಗಡೆ ಕೈ ಎತ್ತಕ್ಕಾಗ್ತಿಲ್ಲ, ಆದರೂ ಬಂದು ಮತ್ತೆ exercise ಮಾಡ್ತಾಯಿದ್ದೀನಿ. ಅದು ಒಂದು ವಾರ ಆಗಿತ್ತು, ಸರಿ ಹೋಯ್ತು ನೋಡಿ. ಒಂದು ವಾರ ಅಲ್ಲ, 3-4 ಡೇಸಲ್ಲಿ ಆಲ್ಮೋಸ್ಟ್ ಸರಿ ಹೋಗ್ತು ನೋಡಿ.
ಅದಕ್ಕೆ ಹೇಳೋದು ನೋಡಿ, fitness ಮಾಡಬೇಕು ಅಂತ. ಏಜ್ ಆಗ್ತಾ ಆಗ್ತಾ ಮಸಲ್ ಮಾಸ್ ಕಮ್ಮಿ ಆಗ್ತಾ ಹೋಗುತ್ತೆ. ದಯವಿಟ್ಟು ವೆಯ್ಟ್ ಟ್ರೈನಿಂಗ್ ಮಾಡಬೇಕು ನೋಡಿ. ನಿಮಗೆಲ್ಲ ಇವೇನೇ ಕಾಪಾಡೋದು. ಮಸಲ್ ಮಾಸ್ ಚೆನ್ನಾಗಿತ್ತು ಅಂದ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಏಜ್ ಆಗಿದ್ರೆ ಗೊತ್ತಾಗಲ್ಲ ನೋಡಿ. ಆ್ಯಕ್ಚುಲಿ ನನಗೆ 2018ರಲ್ಲಿ ಒಂದು ಬೈಕಿಂದ ಬಿದ್ದುಬಿಟ್ಟಿದ್ದೆ. ಯಾವಾಗೂ ಅಷ್ಟೇ ಡಾಕ್ಟ್ರು ಕೈ ಫುಲ್ಲು ಎತ್ತಕ್ಕಾಗ್ತಾ ಇರಲಿಲ್ಲ ನನಗೆ. ಬಟ್ ಏನಂದ್ರೆ ಅವರು ಆಪ್ರೇಷನ್ ಮಾಡಬೇಕು ಅಂದರು. ಅಂದೆ ನಾನು, ಅಯ್ಯಯ್ಯಪ್ಪ, ನಾನು ಇಲ್ಲಿವರೆಗೂ ಗ್ಲೂಕೋಸ್ ಹಚ್ಕೊಂಡಿರೋದೇ ಫಸ್ಟ್ ಟೈಮ್ ನೋಡಿ. ಒಂದು ಸತಿ ಅದೇ ಹೇಳ್ತೀನಿ, ಇಂಜುರಿ ನೋಡಿ ಹಾಗೆ ಅಂದ್ರೆ ಆಗಲ್ಲ ಸರ್ ಅಂದರೆ ಬೇಡ. ನಾನೇ ಆಮೇಲೆ ಈ rotator cuff exercises, internal external shoulder strengthening exercise ಮಾಡ್ಕೊಂಡು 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 ಎಲ್ಲ ಸರಿ ಹೋಯ್ತು ನೋಡಿ. ನೋಡಿ ಅದಕ್ಕೆ ಹೇಳೋದು ನೋಡಿ, ಅಂದರೆ ಅದು ಅವಶ್ಯಕತೆ ಇರಲಿಲ್ಲ ನಂಗೆ ಅಷ್ಟೆಲ್ಲ ಬೇಕಂದ್ರೆ ನಾನು ಮಾಡ್ಕೊತೀನಿ ನೋಡೋಣ ಅಂತ. ಅದಕ್ಕೆ ನೋಡಿ ಕೇರ್ಫುಲ್ಲಾಗಿರಬೇಕು, ಏನೂ ಗೊತ್ತಿಲ್ಲ ಅದೇನೋ ಮಾಡ್ಕೊಳ್ಳೋದಲ್ಲ ನೋಡಿ. ಎಸ್, ಇಂಜುರಿ ಆದರೆ ತುಂಬಾ, ಅದಕ್ಕೆ ವೆಯ್ಟ್ ಟ್ರೈನಿಂಗ್ ಮಾಡ್ತಾಯಿದ್ರೆ ಅಷ್ಟು ಮಸಲ್ ಸ್ಟ್ರೆಂತ್ ಇತ್ತು ಅಂದ್ಕೊಳ್ಳಿ, ಕಾಪಾಡುತ್ತೆ ನಿಮ್ಮನ್ನು. ಫಿಟ್ಟಾಗಿರ್ಬೋದು, ಆರೋಗ್ಯವಾಗಿರ್ಬೋದು. ಅದೇ ಹೇಳ್ತಾ ಇತ್ತು ನೋಡಿ, ಏಜ್ ಆಗ್ತಾ ಆಗ್ತಾ ಮಸಲ್ ಮಾಸ್ ಕಮ್ಮಿ ಆಗ್ತಾ ಹೋಗುತ್ತೆ. ವೆಯ್ಟ್ ಟ್ರೈನಿಂಗ್ ಮಾಡಬೇಕು ಯಾವಾಗಲೂ. ವೆಯ್ಟ್ ಟ್ರೈನಿಂಗ್ ಮಾಡಿದ್ರೆ ಮಸಲ್ ಮಾಸ್ ಇನ್ಕ್ರೀಸ್ ಆಗುತ್ತೆ ನೋಡಿ. ಎಸ್, ಅದೇ ಹೇಳ್ತಾ ಇದ್ದೆ ನೋಡಿ, ನಾನು ಫಸ್ಟ್ ಟೈಮ್ ಲೈಫಲ್ಲೇ ನಾನು ಗ್ಲುಕೋಸ್ ಏರ್ಸ್ಕೊಂಡಿದ್ದು ನೋಡಿ. ಒಂದು ಸತಿ ಏನಾಗ್ಬಿಟ್ಟಿತ್ತು ಅಂದರೆ, BGS ಹತ್ರ ಜಿಮ್ಸ್ ಇದೆ ನೋಡಿ, ಅಲ್ಲಿ ಫುಲ್ ಎಮರ್ಜೆನ್ಸಿಗೆ ಹೋಗ್ಬಿಟ್ಟೆ. ಜ್ವರ ಬಂದುಬಿಟ್ಟಿತ್ತು ನನಗೆ. ಹೋಗಿದ್ರೆ ಅದು ಸೀದಾ ಆಯ್ತು ಡೈರೆಕ್ಟು ಒಂದು ಸ್ವಲ್ಪ ಸಿಕ್ಕಾಪಟ್ಟೆ ಆಗ್ಬಿಟ್ಟಿತ್ತು. ಜ್ವರ ಬಂದಿತ್ತು. ನಾನು ನನ್ನ ಫ್ರೆಂಡ್ ಹೋಗಿದ್ವಿ, ಆಯ್ತು ಡೈರೆಕ್ಟ್ ಆಯ್ತು ಕರ್ಕೊಂಡೇ ಹೋಗ್ಬಿಟ್ಟು ಎಮರ್ಜೆನ್ಸಿಗೆ ಹೋಗಿದ್ದೆ. ಸೀದಾ ಹೋಗಿ ಅಡ್ಮಿಟ್ ಮಾಡಿಬಿಟ್ಟು ಗ್ಲುಕೋಸ್ ಏರ್ಸೇ ಬಿಟ್ರಪ್ಪ. ಅಯ್ಯೋ ದೇವರೇ, ಫಸ್ಟ್ ಟೈಮ್ ನಾನು ಲೈಫಲ್ಲಿ ಏರ್ಸ್ಕೊಂಡಿದ್ದು ನೋಡಿ ಇಲ್ಲಿವರೆಗೂ. ಅದೇ ನೋಡಿ, ಭಗವಂತ ತುಂಬ ಚೆನ್ನಾಗಿಟ್ಟಿದ್ದಾನೆ ಆರೋಗ್ಯ ನೋಡಿ. ನೆಗಡಿ, ಕೆಮ್ಮು, ಜ್ವರ ಬರುತ್ತೆ, ಅದು ಬೇಸಿಕ್ ಸರ್ವಿಸ್ ಕೊಡ್ತೀನಿ, ಬಟ್ ಜಾಸ್ತಿ ಯಾವುದೇ ಇಲ್ಲ ನೋಡಿ. ಅದಕ್ಕೆ ಹೇಳೋದು ನೋಡಿ, ಆರೋಗ್ಯ ನೋಡ್ಕೋಬೇಕು. ಆರೋಗ್ಯ ಇದ್ಬಿಟ್ರೆ ನೀವು ಏನು ಬೇಕಾದರೂ ಮಾಡ್ಬೋದು ನೋಡಿ. ಆರೋಗ್ಯವೇ ಭಾಗ್ಯ. ಭಗವಂತ ನಮಗೆ ಆರೋಗ್ಯ ಕೊಟ್ಟಿದ್ದಾನೆ, ತುಂಬ ಖುಷಿಯಾಗಿದೆ. ಅದ್ರ ಜೊತೆಗೆ ನಮಗೆ ಕೊಟ್ಟಿರ್ತಾನೆ ಭಗವಂತ ಎಲ್ಲರಿಗೂ, ನಾವು ಹೆಂಗೆ ಉಳಿಸ್ಕೊಂಡು ಹೋಗ್ತೀವಿ ಅನ್ನೋದು ಗೊತ್ತಿರಬೇಕು ನೋಡಿ. ಕರೆಕ್ಟಾಗಿ ಹೆಲ್ದಿ ಫುಡ್ ತಿನ್ನಬೇಕು, ಆರೋಗ್ಯಕರ ಆಹಾರ, junk food, oil food, added sugar ಈ ಥರ ಯಾವುದು ಕಮ್ಮಿ ಪರ್ಸೆಂಟೇಜ್ ನೋಡಿ. ತಿಂತೀನಿ, ಆದರೂ ಕಮ್ಮಿ, ಇನ್ನೂ ಕಮ್ಮಿ ತಿಂದರೆ ಇನ್ನೂ ತುಂಬ ಚೆನ್ನಾಗಿರ್ಬೋದು, ಆರೋಗ್ಯವಾಗಿರ್ಬೋದು. ಅದಕ್ಕೆ ನೋಡಿ fitness ನಂಗೆ ಹಾಳಾಗ್ತಿದೆ ಅಂದ್ಬಿಟ್ಟೆ ಸ್ಟಾರ್ಟ್ ಮಾಡಿದ್ದು ನಾನು. ದಯವಿಟ್ಟು fitness ತುಂಬ ನಿಮಗೆ ಅನಿಸ್ಬೇಕು, ನಿಮಗೆ ಫೀಲ್ ಆಗಬೇಕು, ಸ್ಟ್ಯಾಮಿನಾ, ಸ್ಟ್ರೆಂತ್ ಪ್ರತಿಯೊಂದು ನಿಮ್ಮದು. ನಿಮಗೆ ಅನ್ಕಂಫರ್ಟಬಲ್ ಆಗೋದು ದಯವಿಟ್ಟು ಸ್ಟಾರ್ಟ್ ಮಾಡಿ, ಎಕ್ಸಸೈಸ್ ಮಾಡಿ, ದಯವಿಟ್ಟು ಆರೋಗ್ಯ ನೋಡ್ಕೊಳ್ಳಿ. ನೀವು ಚೆನ್ನಾಗಿದ್ದರೆ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಹೇಳೋದೇನೆಂದರೆ, ನೀವು ಚೆನ್ನಾಗಿದ್ದರೆ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ, ನೀವೆಲ್ಲರೂ ಚೆನ್ನಾಗಿರ್ಬೋದು ಅಲ್ವಾ? ಆರೋಗ್ಯ ನೋಡ್ಕೋಬೇಕು. ಕೆಲವೊಬ್ರು ಅಂತಿರ್ತಾರೆ, ಏನು ಏನು ತಿಂದು ಸಾಯಬೇಕು, ಹಂಗೆ ಅವರ್ತಿ ಕುಡಿದು ತಿಂದು ಸಾಯಬೇಕು ಅಂದರೆ, ಕುಡಿಯೋದು ಅಂದರೆ ಆರೋಗ್ಯಕರ ಆಹಾರ ಅಂದರೆ ಹೆಲ್ದಿ ಡ್ರಿಂಕ್ಸ್ ಆ ಥರ ನೀವು ಹೋಗಿ ಆಲ್ಕೋಹಾಲ್ ಕುಡಿದು ಹೆವಿ ಕುಡಿಯೋದು ಆ ಥರ ಅಲ್ಲ, ಯಾವಾಗೋ ಒಂದು ಸತಿ ಓಕೆ, ಅತಿ ಮಿತಿಲಿದ್ದರೆ ಎಲ್ಲ ಒಳ್ಳೇದು ನೋಡಿ. ಹಂಗಂದ್ಬಿಟ್ಟು ನನಗೂ ಇರ್ತಾರೆ, ನಾನು ಕುಡಿತೀನಿ ಎಲ್ಲ ಆರೋಗ್ಯವಾಗಿರ್ಬೇಕು, ಫಿಟ್ಟಾಗಿರ್ಬೇಕು ನೋಡಿ, ಅದೇನಾ ಲೈಫು.
ನೋಡಿ, ನಾನು ಯಾವಾಗಲೂ ಹೇಳ್ತಿರ್ತೀನಿ, ಒಂದು ದಿನ ಯಾವತ್ತೇ ನಾನು ಸತ್ತು ಹೋದ್ರೂ ಆರೋಗ್ಯವಾಗಿ ಸಾಯಬೇಕು ಅನ್ನೋದಿರುತ್ತೆ. ತೊಳಸ್ಕೊಂಡು ಬಳಸ್ಕೊಂಡು ಅದೆಲ್ಲ ಇಷ್ಟನೇ ಇಲ್ಲ ನನಗೆ. ಅಂದರೆ ಇರಬಾರ್ದು ನೋಡಿ, ಯಾವಾಗೇ ಸತ್ರೂ ಆರೋಗ್ಯವಾಗಿರಬೇಕು. ಆರೋಗ್ಯಕರ ಅಂದರೆ ತುಂಬ ಆಗ ಆ ರೇಂಜ್ಗೆಲ್ಲ ಹೋಗ್ಬಾರ್ದು ನೋಡಿ. ತುಂಬ ತೊಳಸ್ಕೊಂಡು ಬಳಸ್ಕೊಂಡು ಇನ್ನೊಬ್ಬರನ್ನೇ ಹಿಂಸೆ ಕೊಟ್ಕೊಂಡೆಲ್ಲ ಇರಬಾರ್ದು ಅನ್ನೋದು. ನಮಗೆ ಭಗವಂತ ಯಾವಾಗಾದ್ರೂ ಕರ್ಕೊಳ್ಳಿ, ಬಟ್ ನಮಗೆ ನಮ್ಮ ಪ್ರಯತ್ನ ನಾವು ಏನೇನಿರುತ್ತೆ ನಮಗೆ ಕೈಲಾದದ್ದು ನಾವೆಲ್ಲ ಮಾಡಬೇಕು ನೋಡಿ. ಗೊತ್ತಿರುತ್ತಲ್ವ ಏನು ತಿನ್ನಬೇಕು ಏನು ತಿನ್ನಬಾರ್ದು ಅನ್ನೋದನ್ನಲ್ವಾ? ತುಂಬ ಜನ ಗೊತ್ತೇ ಇರಲ್ಲ. ಟೀ ಕಾಫಿ ಕೆಲವೊಬ್ಬರಂತೂ ಎಷ್ಟೆಲ್ಲ ಇರ್ತಾರೆ ಅನ್ಕೊತಾ ಇರ್ತಾರೆ. ನಾವು ಇಲ್ಲಿವರೆಗೂ ಟೀ ಕಾಫಿ ತುಂಬ ರೇರು, ನಾನು ಇಲ್ಲಿವರೆಗೂ ಒಂದು 100 ಸತಿ ಕುಡ್ದಿನೇ ಇಲ್ಲ ಅನ್ಸ್ಬಿಡುತ್ತೆ ನೋಡಿ ಅಷ್ಟೇ. ಅಂದರೆ ತುಂಬ ಏನಾದರೂ ಇದ್ದಾಗ ಮಾತ್ರ ನೋಡಿ, ಇಲ್ಲಾಂದರೆ ಸಾಧ್ಯನೇ ಇಲ್ಲ. ಅಂದರೆ ಆ ಥರನೇ ಕಮ್ಮಿನೇ ಎಲ್ಲ ನನಗೇನೇನು ಬೇಡ ಅನಿಸುತ್ತೋ ಅವೆಲ್ಲ ಯಾವುದು ತೊಗೊಳಲ್ಲ. ನನಗೆ ಯಾವ್ದು ಬೇಕಂದರೆ ನಾನು ಖಂಡಿತ ತೊಗೊತೀನಿ. ಆರೋಗ್ಯ ನೋಡ್ಕೋಬೇಕು ನೋಡಿ, ಆರೋಗ್ಯವಾಗಿದ್ದರೆ ಎಲ್ಲ ಕಡೆ ಅಂತ. ಕೆಲವರಲ್ಲಿ ಸ್ಪೋರ್ಟ್ಸಲ್ಲಿ ಗೊತ್ತಾ ನಿಮಗೆ, ಚಿಕ್ಕ ಚಿಕ್ಕದನ್ನು ಸ್ಮಾಲ್ ಸ್ಮಾಲ್ ನೋಡೋಕೆ ಚಿಕ್ಕದು ಅನಿಸುತ್ತೆ, ಬಟ್ ನಿಮಗೆ ಒಂದು ನೋಡಿ ಇವಾಗ ಎಕ್ಸಾಂಪಲ್ ಯಾವುದೋ ಒಂದು ಸ್ವೀಟ್ ಚಾಕ್ಲೇಟ್ ಅವ್ರಿಗೇನು ಅನಿಸಲ್ಲ, ಅಂತ ತುಂಬ ಅನಿಸುತ್ತೆ. ನಮಗೆ ಚಾಕ್ಲೇಟ್ ತಿನ್ಬೋದು ಅನಿಸುತ್ತೆ, ಬಟ್ ನೋಡಿ ಅವ್ರು ಅಷ್ಟು ಇರ್ತಾರೆ. ಅವರು ಚಿಕ್ಕದನ್ನ ಯಾಕೆ ಅಂತಾರೆ, ಚಿಕ್ಕ ಚಿಕ್ಕ ಕ್ಯಾಲ್ರಿ ಕೂಡ ಮ್ಯಾಟ್ರ್ ಆಗುತ್ತೆ ಅಂತ ನಿಮ್ಗೆ ಗೊತ್ತಾ? ನಿಮಗೆ ಒಂದು 20-30 ನಿಮಿಷ ಕಾರ್ಡಿಯೋ ಮಾಡ್ಬೇಕಂದ್ರೆ 200ರಿಂದ 300 ಕ್ಯಾಲ್ರಿ ಬರ್ನ್ ಮಾಡ್ಬೇಕಂದ್ರೆ ಎಷ್ಟು ಕಷ್ಟಪಡ್ಬೇಕು ಗೊತ್ತಾ? 200 ಕ್ಯಾಲ್ರಿ ಬರ್ನ್ ಮಾಡ್ಬೇಕು 18ರಿಂದ 20 ನಿಮಿಷ ಎಷ್ಟು ಸ್ಟ್ರಗಲ್ ಮಾಡ್ಬೇಕು ಗೊತ್ತಾ ನಿಮಗೆ? ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಅದೇ ತಿನ್ನೋದು ಮಾತ್ರ ನೋಡಿ ಈಸಿ ತಿಂದ್ಬಿಡ್ತೀವಿ ನಮ್ಮ. ಅದೇ ನೋಡಿ ನಮಗೆ ಬೇಸಲ್ ಮೆಟಬಾಲಿಕ್ ರೇಟ್ ಅಂದರೆ BMR, ಅದು ನಮ್ದು ಅತಿ ಮೀರಿ ತಿಂದ್ಬಿಡ್ತೀವಿ ನೋಡಿ, ಸಿಕ್ಕಾಪಟ್ಟೆ ಕ್ಯಾಲ್ರಿ ತೊಗೊತೀವಿ. ದಯವಿಟ್ಟು ತೊಗೊಳ್ಬಾರ್ದು ನೋಡಿ. ಒಂದು 1800 1500 ಒಳಗಡೆನೆ 1800, ಅದ್ರ ಜೊತೆಗೆ ನ್ಯೂಟ್ರಿಷನಲ್ ಕರೆಕ್ಟಾಗಿರ್ಬೇಕು. Junk food, oil food, added sugar ದಯವಿಟ್ಟು ಬಿಟ್ಬಿಟ್ಟು ಪ್ರೋಟೀನು, ಫೈಬರ್, ಕಾರ್ಬ್ಸ್ ಇಟ್ಕೋಬೇಕು. ಪ್ರೋಟೀನ್, ಕಾರ್ಬ್, ಫ್ಯಾಟ್ ಎಲ್ಲ ಇರಬೇಕು, ನ್ಯೂಟ್ರಿಷನ್ ಎಲ್ಲ ಬೇಕು, ಎಲ್ಲ ಬಿಟ್ಟು ಎಲ್ಲ ಇರಬೇಕು. ಬಟ್ ಎಷ್ಟು ತೊಗೋಬೇಕು, ಎಷ್ಟು ಇರಬೇಕು ಅನ್ನೋದು ಗೊತ್ತಿರಬೇಕು, ಹೆಂಗಿರ್ಬೇಕು ಅನ್ನೋದು. ಕರೆದಿರೋದು oil food, junk food, added sugar, ಮೈದಾ ಇಂಥವೆಲ್ಲ ಬಿಡಬೇಕು. ಕರೆದಿರೋದು ಎಲ್ಲ ಟೇಸ್ಟ್ ರೀ ಎಷ್ಟೊಂದು ಇದಾವೆ ನೋಡಿ. ಚಾಟ್ಸ್ ಅಂತ ಜನಗಳಿಗೆ ಇಷ್ಟ, ಅಂದ್ರೆ ನಾಲಿಗೆ ರುಚಿ ರುಚಿ ನೋಡ್ಬಿಡುತ್ತಾರೆ ನೋಡಿ. ಅದಕ್ಕೆ ಫಿಟ್ಟಾಗಿರ್ಬೇಕು ನೋಡಿ. ಅದಕ್ಕೆ ನೋಡಿ ನಾನು ಹೇಳ್ತಾ ಇದ್ದೆ, ಇಂಜುರಿ ಆದ್ರೂ ಬ್ಯಾಕ್ ಇಂಜುರಿ ಅಂದರೆ ಫುಲ್ ಹೋಗ್ಬಿಟ್ಟಿತ್ತು ಬಿಡಿ ಅದು ಲಾಸ್ಟ್. ಅದೇ ಹೇಳಿದ್ರೆ 2018 ಒಂದು ಸತಿ ಆಗಿತ್ತು ಅಂತ. ಅದಕ್ಕೆ ಆರೋಗ್ಯ ನೋಡ್ಕೊಳ್ಳಿ, ಆರೋಗ್ಯಕರ ಆಹಾರ ತಿನ್ನಿ. ಎಸ್, ನೀರು ನೋಡಿ, ನೀರು ದಯವಿಟ್ಟು ನೀರು ಕುಡಿಬೇಕು. ಹಂಗೆ 4 to 5 litre water ಕುಡೀರಿ ದಯವಿಟ್ಟು. ತುಂಬ ಜನ ನೀರು ಕುಡಿಯಲ್ಲ, ನೀರು ಕುಡಿಬೇಕು, ಬಾಡಿಗೆ ನೀರು ಬೇಕು. ನೀರು ಕುಡಿಯೋದಂದರೆ ಯಾವಾಗ ಬೇಕು ಅನ್ನೋದು ಗೊತ್ತಿರೋ ಏನೋ ತುಂಬ 4 to 5 litre ಕುಡಿತೀವಿ ಅಂತ. ಕುಡಿಯೋದಂದರೆ ಯಾವಾಗ ನೀಡಿರುತ್ತೆ ಅವಾಗ ಕುಡಿಬೇಕು. ಸ್ವಲ್ಪ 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 ಕುಡಿತಾ ಹೋಗ್ಬೇಕು. ನಿಮಗೆ ಡ್ರೈ ಫೀಲ್ ಆಗುತ್ತೆ, ಕುಡಿಬೇಕು. ಆಮೇಲೆ ವಾಶ್ರೂಮ್ಗೆ ಹೋಗಬೇಕು. ಒಂದು ನೀವು 4 to 5 litre ಕುಡಿದ್ರೆ ಒಂದು 10 ಟೈಮ್ಸ್ ಹೋಗಿರಬೇಕು. 10 ಟೈಮ್ಸ್ ಅಂದರೆ 5, 6 to 10 times ಅಂದರೆ ಬಿಟ್ವಿ ನಿಮ್ಗೆ ಗೊತ್ತಾಗುತ್ತೆ. ಒಂದು ಡ್ರೈ ಆದಾಗ ಏನು ಆ್ಯಕ್ಟಿವಿಟಿ ಇರುತ್ತೆ, ಯಾವ ಥರ ಮೇಲೆ ಅನಿಸುತ್ತೆ, ನಿಮ್ಗೆ ಫೀಲ್ ಗೊತ್ತಾಗುತ್ತೆ, ಹೋಗಬೇಕು. ತುಂಬಾ ಸ್ಟಾಕ್ ಇಟ್ಕೊಂಡು ಕುಂತ್ಕೋಬಾರ್ದು ನೋಡಿ ದಯವಿಟ್ಟು. ಓಕೆ.
ಯಾವಾಗಲೂ ಹೇಳ್ತೀನಿ, ಯೂಶ್ವಲಿ ಸ್ಟ್ರೆಂತ್ ಇರಬೇಕು, ಸ್ಟ್ಯಾಮಿನಾ ಇರಬೇಕು, ಫ್ಲೆಕ್ಸಿಬಿಲಿಟಿ ಎಲ್ಲ ಇರಬೇಕು, ಓವರಾಲ್ ಫಿಟ್ಟಾಗಿರಬೇಕು, ಕಾರ್ಡಿಯೋನೂ ಮಾಡಬೇಕು ನೋಡಿ. ಎನಿ ಸ್ಪೀಡ್ ಎಕ್ಸಸೈಸ್ ಕಾರ್ಡಿಯೋ ನೋಡಿ. ಎಸ್, ದಯವಿಟ್ಟು ಆರೋಗ್ಯ ನೋಡ್ಕೊಳ್ಳಿ ನೋಡಿ. ಅದೇ ಹೇಳ್ತಿರ್ತೀನಿ, ನೀವು ಫಿಟ್ಟಾಗಿದ್ದರೆ ನೀವು ಏನೂ ಆಗಲ್ಲ ನೋಡಿ. ಆರೋಗ್ಯಕರ ಆಹಾರ ತಿನ್ನಿ, ಖುಷಿಯಾಗಿರಿ, ಚೆನ್ನಾಗಿರಿ. ನೀವು ಚೆನ್ನಾಗಿದ್ದರೆ ನಿಮ್ಮ ಕುಟುಂಬ ಚೆನ್ನಾಗಿರುತ್ತೆ. ತಿನ್ನಬೇಕು, ಕರಗಿಸ್ಬೇಕು ನೋಡಿ. ನೀವು ತಿನ್ನಕ್ಕೆ ರೆಡಿ ಇದ್ದರೆ ಕರಗಿಸಿ, ನಾ ತಿನ್ನಕ್ಕೆ ರೆಡಿ ಇದ್ರೆ ಕರಗಿಸಿ, ಚೆನ್ನಾಗಿ ದೇಹನ ದಂಡಿಸಿ ಅಲ್ವಾ. ತಿನ್ನಕ್ಕೆ ರೆಡಿ ಇದ್ಮೇಲೆ ಕರ್ಸೋಕೆ ರೆಡಿ ಇರಬೇಕು. ತಿಂತೀರ ಕರ್ಗಿಸಲ್ಲ ಅಂದರೆ ತುಂಬ ಕಷ್ಟ ಆಗ್ಬಿಡುತ್ತೆ ನೋಡಿ. ನೆಕ್ಸ್ಟ್ ಹೇಳ್ತೀನಿ ವೀಡಿಯೋದಲ್ಲಿ ಯಾವ ಥರ BMR ತುಂಬ ನೋಡಿ. ತುಂಬ ಜನ ಜಂಕ್ ಫುಡ್ ತುಂಬ ಕ್ಯಾಲ್ರಿ ತಿಂತೀರ, ದೇಹಕ್ಕೆ ಅತಿ ಮೀರಿ. ನಾನು ಅಷ್ಟೇ ತಿಂದಿದ್ದೀನಿ ಅಂತ ಹೇಳ್ತೀನಿ ನೋಡಿ, ಹತ್ತತ್ತು ರೊಟ್ಟಿ ಎಲ್ಲ. ಅಂದರೆ ದೇಹನ ತಿನ್ನಕ್ಕೆ ರೆಡಿ ಇದ್ದರೆ ಕರ್ಗ್ಸೋಕೆ ರೆಡಿ ಇರಬೇಕು ನೀವು. ತಿಂತೀರ ಅಂದರೆ ಕರಗಿಸ್ಬೇಕು ಅಲ್ವಾ. ದುಡಿತೀರ ಅಂದರೆ ಖರ್ಚು ಮಾಡೋಕೆ ರೆಡಿ ಇರಬೇಕು. ಖರ್ಚು ಮಾಡೋಕೆ ರೆಡಿ ಇರ್ತೀರ, ದುಡಿಯೋಕೆ ರೆಡಿ ಇರಲ್ಲ ಅಂದರೆ, ತಿನ್ನೋಕೆ ರೆಡಿ ಇರ್ತೀರ, ಕರ್ಗ್ಸೋಕೆ ರೆಡಿ ಇಲ್ಲ ಅಂದರೆ <laughs> ಅಲ್ವಾ. ಎಸ್, ಆರೋಗ್ಯ ನೋಡ್ಕೊಳ್ಳಿ, ಖುಷಿಯಾಗಿರಿ, ಚೆನ್ನಾಗಿರಿ, ಖುಷಿ ಖುಷಿಯಾಗಿ ಪ್ರೀತಿಯಿಂದ ಇನ್ನೊಬ್ಬರಿಗೆ ಗೌರವ ಕೊಡಿ, ನೀವು ಗೌರವ ತಗೊಳ್ಳಿ. ಮೇನ್ ಆರೋಗ್ಯ ನೋಡಿ ದಯವಿಟ್ಟು. ತುಂಬ ಜನ ಅನ್ಕೊತೀರ ಎಕ್ಸಸೈಸ್ ನಾಳೆ ಸ್ಟಾರ್ಟ್ ಮಾಡೋಣ, ನಾಳೆ ಸ್ಟಾರ್ಟ್ ಮಾಡೋಣ ಅಂತೀರ. ದಯವಿಟ್ಟು ಆದಷ್ಟು ಬೇಗ ಎಕ್ಸಸೈಸ್ ಸ್ಟಾರ್ಟ್ ಮಾಡಿ, ಬೇಗನೆ ಅದು ಸ್ಟಾರ್ಟ್ ಮಾಡ್ಕೊಂಬಿಡಿ. ನೀವು ತುಂಬ ಅದು ಲೇಜಿ ಹೆಂಗಂದರೆ ನಾಳೆ ಮಾಡೋಣ, ನಾಳೆ ಮಾಡೋಣ, ನಾಳೆ ಮಾಡೋಣ ಅಂತದೆ. ನಿಮ್ಗೆ ಇನ್ನೊಂದು ಗೊತ್ತಾ, ನಿಮಗೆ ಬೆಳಗ್ಗೆ ಎದ್ದೇಳೋದು ಎಷ್ಟು ಕಷ್ಟ ಗೊತ್ತಾ ನಿಮಗೆ? ಬೆಡ್ ಇದೆಯಲ್ಲ, ನಿಮ್ಮನ್ನು ಅನ್ಕೊಂಡಿರ್ತೀರ ನೈಟು ಮಲ್ಕೊಂಬ ಎದ್ದೇಳೋಣ ಬೆಳಗ್ಗೆ ಹೋಗ್ತೀನಿ ನೋಡಿ ಅಂತೀರ, ಬಟ್ ಆಗಲ್ಲ. ಅದೇ ಚಾಲೆಂಜ್ ನಿಮಗೆ, ಹಿಡಿದು ಹಾಕ್ಬಿಡುತ್ತೆ ಬೆಡ್ ನಿಮ್ಮನ್ನು. ಏಯ್ ಬಾರಗುರು, ನೀನು ಎಲ್ಲಿ ಹೋಗ್ತೀಯ, ನಿನ್ನ ಕೈಲಿ ಆಗಲ್ಲ ಅಂತ. ಅದನ್ನೇ ನೋಡಿ, ಆಗಲ್ಲ ನಾವು ವರ್ಡನ್ನು ತೆಗೆದು ಹಾಕೋಬೇಕು. ಕೆಲವೊಂದು ಬೇರೆ ಇಂಥವೆಲ್ಲ ಅದು ಫೈಟ್ ಮಾಡಲೇಬೇಕು ನೋಡಿ. ನಿಮ್ಗೆ ನೀವು ಕೇಳ್ದಂಗೆ ಕೇಳ್ಬೇಕು ರೀ. ನಿದ್ದೆ ಗಿದ್ದೆ ಎಲ್ಲ ನೀವು ನಿಮ್ಮ ಕಂಟ್ರೋಲ್ ಇರಬೇಕು. ನನಗೆ ಗೊತ್ತಾ ನಿಮಗೆ, ಸಂತೆ ನೋಡಿ, ಚಿಂತೆ ಎಲ್ಲ ಸಂತೆಲ್ಲ ನಿದ್ದೆ ಅಂತಾರಲ್ಲ, ಎಲ್ಲೆಲ್ಲೋ ನಿದ್ದೆ ಮಾಡ್ತೀನಿ. ಅದೇ ಹೇಳ್ತಾ ಇದ್ದೀನಿ ನೋಡಿ, ಸ್ಟೆಪ್ಸ್ ಎಷ್ಟೆಲ್ಲ ನೋಡಿ ಕಷ್ಟಪಡಬೇಕು, ಎಷ್ಟು ಕ್ಯಾಲ್ರಿ ಬರ್ನ್ ಆಗುತ್ತೆ ಅನ್ನೋದು ಸಿಕ್ಕಾಪಟ್ಟೆ ಇದೆ. ಹಳೇದು ತೋರಿಸ್ತೀನಿ ನಿಮಗೆ ಎಷ್ಟೆಷ್ಟೆಲ್ಲ ಬರ್ನ್ ಆಗುತ್ತೆ ಯಾವ ಥರ ನೋಡಿ. ಒಂದು 170 ಕ್ಯಾಲ್ರಿ ಬರ್ನ್ ಮಾಡೋಕ್ಕೆ ಎಷ್ಟು ಕಷ್ಟಪಡಬೇಕು ನೋಡಿ. ಅದಕ್ಕೆ ಆರೋಗ್ಯ ನೋಡ್ಕೊಳ್ಳಿ, be positive. Thank you.